ಈಗ ಸಂತೋಷ ಸರ್ ಇರ್ತಾರೆ ನೋಡಿ. ನಂಗೆ ಆಡ್ತಾನೆ ಅವ ನೋಡು.
ಹ್ಮ್.
ಇವ್ ಮಂತಾನಂತ ಯಾವಾಗ ನೋಡು ಅಂತಾನೆ. ಫೋರ್. ಸರ್ ಬಾಳಿ ಫೋರ್ ಹೋಗಿತ್ತದು. ಸಿಕ್ಸ್ ಬೇಕು ಒಂದು ಸರ್, ಒಂದು ಸಿಕ್ಸ್ ಹೊಡೆಯಲ್ಲ. ಫೋರ್. ಸ್ಪೀಡ್ ಬರಲ್ಲ. ಸಿಕ್ಸ್. ಸೀದಾ ಹೋಗದೆ ಮಾಡ್ತಾ. ಹ್ಞೂ.
ತಂಡದ ಮೊತ್ತ ಎಂಬತ್ತು. ಈಗ ಸಾತ್ವಿಕ್ ಅವರ ಅತ್ಯುತ್ತಮವಾದ ಬೌಲಿಂಗ್.
ಪ್ರದರ್ಶನ.
ಸ್ಟ್ರೈಕಲ್ಲಿ ಸಂತೋಷ್ ಸರ್ ಅವರು, ನಾನ್ ಸ್ಟ್ರೈಕಲ್ಲಿ ಬಸವರಾಜ್ ಸರ್ ಅವರು.
ಈಗ ಸಂತೋಷ್ ಅವರು ಹೊಡೆದ್ರೆ ಸಿಕ್ಸು, ಇಲ್ಲಾಂದ್ರೆ ಫೋರು, ಇಲ್ಲಾಂದ್ರೆ ರನ್ನು. ಡಾಂಗಣ್ಣ ಕಣ್ಣು ವೈಡ್.
ಪ್ರತೀಶ್ ಅವರು ಸತ್ತು ಬಿದ್ದಂಗೆ ಒಗಿತಿದ್ದಾರೆ.
ಅದನ್ನು ಅಖಿಲ್ ಅವರು ತುಂಬ ಖುಷಿಯಿಂದ ಹೇಳುತ್ತಿದ್ದಾರೆ. ಈಗ ಬ್ಯಾಟಿಂಗ್ ಪ್ರದರ್ಶನದಲ್ಲಿ ಸಂತೋಷ್ ಸರ್ ಅವರು, ಈಗ ಬೌಲಿಂಗ್ ಪ್ರದರ್ಶನದಲ್ಲಿ ಸಾತ್ವಿಕ್ ಅವರು.
ಬಾಲಿಗೆ ಬ್ಯಾಟಿಗೆ ಸಂಪರ್ಕವಿಲ್ಲ.
ಅಯ್ಯೋ, ಮತ್ತೊಂದು ಎಲ್ಲ ಒತ್ತಾಗಿತ್ತ ನೋಡ್ತಾನ.
ಅಷ್ಟು ಅಷ್ಟು ಬಿಸಿಲಾಗ ಆಡ್ತಾನೆ, ಕರ್ರಗಾಗಿಲ್ಲ ನೋಡವ ಅವ ಹಾಕಿಲ್ಲ. ಸಾತ್ವಿಕಣ್ಣ ಒಬ್ಬವನ.
ಜಾಸ್ತಿ ಕರ್ರಗಿರೋದಂದ್ರೆ ಸಾತ್ವಿಕಣ್ಣ.
ಹಾಂ,
ಅಂತಲ್ಲಿ ಜಾಸ್ತಿ ಕರ್ರಗಿರೋದಂದ್ರೆ ಭಾಳ ಅಂದ್ರೆ ಭಾಳ ಕರ್ರಗಿರೋದಂದ್ರೆ ಸಾತ್ವಿಕಣ್ಣ.
ಸಂತೋಷ್ ಸರ್ ಮೀಡಿಯಮ್ ಅದಾರ, ಬಸವರಾಜ್ ಸರ್ ಮೀಡಿಯಮ್ ಅದಾರ.
ಬಸವರಾಜ್ ಸರ್ ಸ್ವಲ್ಪ ವೈಟ್ ಅದಾರ, ಹಂಗೂ ಹಿಂಗೆ ದ ಗಡ್ಡ ಬಿಟ್ಟಾರಲ್ಲ, ಅದಕ್ಕೆ ಸಂತೋಷ್ ಸರು ಗಡ್ಡ ಬಿಟ್ಟಾರ.
ಹ್ಞೂ. ಏ, ಅವ್ರು ಅಷ್ಟು ಬಿಡಲ್ಲ ಅಣ್ಣ.
ಸನ್ ಬಸವರಾಜ್ ಸರು ಅಷ್ಟಿಷ್ಟಿಕ್ಕ. ಸಂತೋಷ್ ಸರಿಗೆ ಜಾರ್ತದೆ ಅಲ್ಲ, ಸಂತೋಷ್ ಬಸವರಾಜ್ ಸರಿಗೆ ಜಾರ್ತದಲ್ಲೇ ಅಂತ ಕರ್ತಂದಲ್ಲ ಫೀಲ್ಡಿಂಗಿಗೆ.
ಆರಾಮ. ಸಂತೋಷ್ ಸರ್ ಖುಷಿ ಟೈಮಿಗೆ ಖುಷಿ ಇರ್ತಾರೆ.
ಕೆಟ್ಟ ಟೈಮಿಗೆ ಕೆಟ್ಟ.
ಬಸವರಾಜ್ ಸರ್ ಹಂಗಲ್ಲ, ಎಲ್ಲ ಟೈಮಿಗೂ ಒಂದೇ ಟೈಪ್.